ನಮಸ್ಕಾರ, ಇದು Madhushree Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸ್ನೇಹಿತರೆ, ಈ ಭೂಮಿ ನಮಗೆ ಬದುಕಲಿಕ್ಕೆ ಬೇಕಾಗಿರುವ ಎಲ್ಲವನ್ನ ವಿಶಾಲವಾಗಿರುವ ಎಲ್ಲೆಡೆಗಳಲ್ಲಿ ಒಂದೊಂದು ಸಂಪನ್ಮೂಲವನ್ನು ಹರಡಿಕೊಂಡಿದೆ. ಭೂಮಿಯ ಒಂದೇ ಭಾಗದಲ್ಲಿ ಎಲ್ಲ ಸಂಪನ್ಮೂಲಗಳು ಸಿಗುವಂತಿದ್ದರೆ ಈ ಸಂಪನ್ಮೂಲಗಳಿಗೆ ಬೆಲೆಯೇ ಇರುತ್ತಿರಲಿಲ್ಲ. ಈ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಹೊರಟಿರುವ ವಿಷಯ, ನಮ್ಮ ದೇಹಕ್ಕೆ ಅಗತ್ಯವಿರುವ ಅನೇಕ ಪೋಷಕಾಂಶಗಳನ್ನು ನೈಸರ್ಗಿಕವಾಗಿ ಒದಗಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಬಹುಮುಖ್ಯ ಪಾತ್ರ ವಹಿಸುವ ಬೆರಿ ಹಣ್ಣುಗಳ ಬಗ್ಗೆ. ಅದರಲ್ಲೂ ವಿಶೇಷವಾಗಿ cranberry ಹಣ್ಣುಗಳು ನಮ್ಮ ದೇಹಕ್ಕೆ ಅತ್ಯಂತ ಉತ್ತಮವಾದ ಪೋಷಕಾಂಶಗಳನ್ನು ಒದಗಿಸುವುದರ ಮೂಲಕ ನಮ್ಮ ದೇಹಾರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಇದುವರೆಗೆ ನೀವು ಮಧುಶ್ರೀ ರಿಫ್ಲೆಕ್ಷನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು ಮಧುಶ್ರೀ ರಿಫ್ಲೆಕ್ಷನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ, ಆ cranberry ಹಣ್ಣುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕ್ರ್ಯಾನ್ಬೆರಿಯನ್ನು ಹೆಚ್ಚಾಗಿ ಯುರೋಪ್ ಮತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಅಲ್ಲಿ ಹವಾಮಾನವು ತಂಪಾಗಿರುವುದರಿಂದ, ಅಲ್ಲಿ ಇದಕ್ಕೆ ಪೂರಕ ವಾತಾವರಣ ಇರುವುದರಿಂದ ಹೆಚ್ಚಾಗಿ ಆ ದೇಶಗಳಲ್ಲಿ ಇದನ್ನು ಬೆಳೆಯಲಾಗುತ್ತದೆ. ಇತರೆ ಏಷ್ಯಾದ ದೇಶಗಳಲ್ಲಿಯೂ ಕೂಡ ಬೆಳೆಯಲಾಗುತ್ತದೆ. ಸ್ಥಳದಿಂದ ಸ್ಥಳಕ್ಕೆ ತಾಪಮಾನ ಮತ್ತು ಹವಾಮಾನವನ್ನು ಅವಲಂಬಿಸಿ ಕೊಯ್ಲಿನ ಸಮಯವು ಬದಲಾವಣೆಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದು ಬೆಚ್ಚಗಿನ ತಿಂಗಳುಗಳಲ್ಲಿ ಫಲವನ್ನು ನೀಡಲು ಪ್ರಾರಂಭಿಸುತ್ತದೆ ಮತ್ತು ಅದು ಸಂಪೂರ್ಣವಾಗಿ ಮಾಗಿದ ಮತ್ತು ಕೆಂಪು ಬಣ್ಣಕ್ಕೆ ಬಂದಾಗ ಕೊಯ್ಲಿಗೆ ಸಿದ್ಧವಾಗುತ್ತದೆ. ಕ್ರ್ಯಾನ್ಬೆರಿಗಳು ಮೂತ್ರಜನಕಾಂಗ ಅಥವಾ ಮೂತ್ರಪಿಂಡಗಳಿಗೆ ಒಳ್ಳೆಯ ಆರೋಗ್ಯ ಕೊಡುವಲ್ಲಿ ಹೆಸರುವಾಸಿಯಾಗಿದೆ. ಉದಾಹರಣೆಗೆ, ಕ್ರ್ಯಾನ್ಬೆರಿಗಳು ಉತ್ಕರ್ಷಣ ನಿರೋಧಕ, ಉರಿಯೂತದ ಗುಣಲಕ್ಷಣ ಮತ್ತು ಮೂತ್ರದ ಸೋಂಕನ್ನು ತಡೆಯುವಲ್ಲಿ ಪರಿಣಾಮಕಾರಿಯಾದ ಫಲಿತಾಂಶವನ್ನು ಕೊಡುತ್ತದೆ. ಈ ಸೋಂಕುಗಳಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾಗಳು ಮೂತ್ರನಾಳದ ಗೋಡೆಗಳಿಗೂ ಕೂಡ ಅಂಟಿಕೊಳ್ಳದಂತೆ ತಡೆಯುತ್ತದೆ. ಒಂದೂವರೆ ಕಪ್ ಕತ್ತರಿಸಿದ ಕ್ರ್ಯಾನ್ಬೆರಿಗಳಲ್ಲಿ ಏನೆಲ್ಲ ಒಳಗೊಂಡಿದೆ ಎನ್ನುವುದನ್ನು ನೋಡೋಣ ಬನ್ನಿ. ಇಪ್ಪತ್ತೈದು ಕ್ಯಾಲೋರಿಗಳು, ಸೊನ್ನೆ ಪಾಯಿಂಟ್ ಎರಡು ಐದು ಗ್ರಾಂ ಪ್ರೋಟೀನ್, ಸೊನ್ನೆ ಪಾಯಿಂಟ್ ಸೊನ್ನೆ ಏಳು ಗ್ರಾಂ ಕೊಬ್ಬು, ಎರಡು ಪಾಯಿಂಟ್ ಮೂರು ಐದು ಗ್ರಾಂ ನೈಸರ್ಗಿಕ ಸಕ್ಕರೆ ಸೇರಿದಂತೆ ಆರು ಪಾಯಿಂಟ್ ಆರು ಗ್ರಾಂ ಕಾರ್ಬೋಹೈಡ್ರೇಟ್, ಎರಡು ಗ್ರಾಂ ಫೈಬರ್, ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಗ್ರಾಂ ಕ್ಯಾಲ್ಸಿಯಂ, ಸೊನ್ನೆ ಪಾಯಿಂಟ್ ಒಂದು ಎರಡು ಮಿಲಿಗ್ರಾಂ ಕಬ್ಬಿಣ, ಮೂರು ಪಾಯಿಂಟ್ ಮೂರು ಮಿಲಿಗ್ರಾಂ ಮ್ಯಾಗ್ನೀಸಿಯಂ, ಆರು ಮಿಲಿಗ್ರಾಂ ರಂಜಕ, ನಲವತ್ತ್ನಾಲ್ಕು ಮಿಲಿಗ್ರಾಂ ಪೊಟ್ಯಾಷಿಯಂ, ಒಂದು ಪಾಯಿಂಟ್ ಒಂದು ಮಿಲಿಗ್ರಾಂ ಸೋಡಿಯಂ, ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಮಿಲಿಗ್ರಾಂ ಸತುವು, ಏಳು ಪಾಯಿಂಟ್ ಏಳು ಮಿಲಿಗ್ರಾಂ ವಿಟಮಿನ್ ಸಿ, ಸೊನ್ನೆ ಪಾಯಿಂಟ್ ಐದು microgram folate D F A, vitamin A ಮೂವತ್ತೈದು ಅಂತಾರಾಷ್ಟ್ರೀಯ ಘಟಕಗಳು, ಸೊನ್ನೆ ಪಾಯಿಂಟ್ ಏಳು ಎರಡು ಮಿಲಿಗ್ರಾಂ ವಿಟಮಿನ್ ಇ, ಎರಡು ಪಾಯಿಂಟ್ ಏಳು ಐದು M C T vitamin K. ಕ್ರ್ಯಾನ್ಬೆರಿಗಳು B ಜೀವಸತ್ವಗಳನ್ನು ಕೂಡ ಒಳಗೊಂಡಿವೆ. ವಿಟಮಿನ್ ಬಿ ಒನ್ ಅಂದರೆ ಥಯಾಮಿನ್ ಅಂತ ಕರಿತೀವಿ, vitamin B two riboflavin, vitamin B three niacin, vitamin B six.
ಪೋಷಕಾಂಶ ಪ್ರಮಾಣ ಬೇಯಿಸಿದ cranberry ಬೀನ್ಸ್ಗೆ ಅಂದರೆ ಒಂದು ಪ್ರತಿ ಕಪ್ಗೆ ಶೇಕಡ ಪ್ರಮಾಣ. ದೈನಂದಿನ ಮೌಲ್ಯ ಸುಮಾರು ಎರಡು ಸಾವಿರ ಕ್ಯಾಲೋರಿ ಆಹಾರದ ಮತ್ತು ಆಧಾರದ ಮೇಲೆ. ವಿಟಮಿನ್ ಎ ಅಂದರೆ ಇದಕ್ಕೆ ಗಮನಾರ್ಹ ಮೊತ್ತವಿಲ್ಲ. ವಿಟಮಿನ್ ಸಿ ಸಣ್ಣ ಮೊತ್ತ, ಇದನ್ನು ಎನ್ ಎಗಳಲ್ಲಿ ಹೇಳ್ತಾರೆ. ವಿಟಮಿನ್ ಕೆ ಮಧ್ಯಮ ಪ್ರಮಾಣದ ಎನ್ ಎ. ಫೋಲೇಟ್ ನೂರು ಎಮ್ ಸಿ ಜಿ ಶೇಕಡ ಇಪ್ಪತ್ತೈದು, ಕ್ಯಾಲ್ಸಿಯಂ ನಲವತ್ತು ಮಿಲಿಗ್ರಾಮ್ ಶೇಕಡ ನಾಲ್ಕು, ಕಬ್ಬಿಣ ಪ್ರಮಾಣ ಮೂರು ಮಿಲಿಗ್ರಾಮ್ ಶೇಕಡ ಹದಿನೇಳು, ಪೊಟ್ಯಾಷಿಯಂ ಆರುನೂರು ಮಿಲಿಗ್ರಾಮ್ ಶೇಕಡ ಹದಿಮೂರು, ಸತು ಒಂದು ಮಿಲಿಗ್ರಾಮ್ ಎನ್ ಎಗಳಲ್ಲಿ ಇದನ್ನು ಹೇಳಲಾಗುತ್ತದೆ.
ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಅಂದರೆ N I H trusted source ಪ್ರಕಾರ ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನು ಸುಧಾರಿಸಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸಿ ಗಾಯವನ್ನು ಗುಣಪಡಿಸಲು ಕಾಲಜನ್ ಉತ್ಪಾದನೆಯನ್ನು ಈ cranberry ಹಣ್ಣುಗಳು ಬೆಂಬಲಿಸುತ್ತವೆ. ಮುಂದುವರೆದು ಸ್ಟ್ರೋಕ್, ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಮಧುಮೇಹ, ಬೊಜ್ಜು, ಕೆಲವು ಜಠರಗರುಳಿನ ಪರಿಸ್ಥಿತಿಗಳಿಗೆ ಹೆಚ್ಚಿದ ಫೈಬರ್ ಸೇವನೆಯು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಈ cranberry ಹಣ್ಣುಗಳು ಸಹಾಯ ಮಾಡುತ್ತವೆ. ಇನ್ಸುಲಿನ್ ಉತ್ಪಾದನೆಯನ್ನು ಸುಧಾರಿಸುತ್ತದೆ ಮತ್ತು ಬೊಜ್ಜು ಹೊಂದಿರುವ ಜನರಿಗೆ ತೂಕ ನಷ್ಟವನ್ನು ಹೆಚ್ಚಿಸುತ್ತದೆ. ಹೃದಯ ರೋಗ, ಕ್ಯಾನ್ಸರ್, ಕಣ್ಣಿನ ಪೊರೆ, ಅಲ್ಝೈಮರ್ನ ಕಾಯಿಲೆ, ಸಂಧಿವಾತ. ಅಬ್ಬಬ್ಬಾ ನೋಡಿ, ಇಷ್ಟೊಂದು ಅದ್ಭುತ ಫಲಿತಾಂಶಗಳನ್ನು ಈ cranberry ಹಣ್ಣುಗಳು ಹೊಂದಿರುವುದರಿಂದ, ಇಂತಹ ಅದ್ಭುತವಾದ ಫಲಿತಾಂಶವನ್ನು ಹೊಂದಿರುವ ಈ cranberry ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ನಾವು ರಾಸಾಯನಿಕ ಮುಕ್ತ ಜೀವನವನ್ನು ಅಥವಾ ಆರೋಗ್ಯಪೂರ್ಣ ಜೀವನವನ್ನು ಸಾಗಿಸಲಿಕ್ಕೆ ಇವು ಪೂರಕ ಅಂಶವನ್ನು ಒದಗಿಸುತ್ತವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushree Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.